ವೀಕ್ಷಕರೇ ನಮಸ್ಕಾರ. JEETH media network YouTube ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಜ್ಯೋತಿಷ್ಯದಲ್ಲಿ ಕಪ್ಪು ಸಾಸುವೆ ಹಾಗೂ ಹಳದಿ ಸಾಸುವೆ ಪರಿಹಾರಗಳು ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡೋದಕ್ಕೆ ತುಂಬಾ ಸರಳವಾದ ಈ ಪರಿಹಾರಗಳು ತುಂಬಾ ಪರಿಣಾಮಕಾರಿ ಅಂತ ಸಾಬೀತಾಗಿವೆ. ಈ ಜ್ಯೋತಿಷ್ಯ ಪರಿಹಾರದಲ್ಲಿ ಹಳದಿ ಸಾಸುವೆಯನ್ನ ಕರ್ಪೂರದೊಂದಿಗೆ ಹೇಗ್ ಬಳಸಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ನೀವು ಆರ್ಥಿಕ ಮುಗ್ಗಟ್ಟಿನಿಂದ ಬಳಲ್ತಾ ಇದ್ರೆ ವಿಶೇಷವಾಗಿ ಗುರುವಾರದಂದು ಹಳದಿ ಸಾಸುವೆಯನ್ನ ಗಂಗಾಜಲದಿಂದ ತೊಳೆದು ಶುದ್ಧೀಕರಿಸಬೇಕು. ನಂತರ ಅವುಗಳನ್ನ ಹಳದಿ ಬಣ್ಣದ ಬಟ್ಟೆಯಲ್ಲಿ ಕರ್ಪೂರದೊಂದಿಗೆ ಕಟ್ಟಿ ಒಂದು ಚಿಕ್ಕ ಗಂಟನ್ನ ತಯಾರಿಸ್ಕೊಳ್ಬೇಕು. ಈ ಚಿಕ್ಕ ಗಂಟನ್ನ ಮನೆಯ ಮುಖ್ಯದ್ವಾರಕ್ಕೆ ತೂಗು ಹಾಕಬೇಕು. ಈ ವಿಶೇಷ ಪರಿಹಾರವು ಹಣಕ್ಕೆ ಸಂಬಂಧಿಸಿದ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ತೊಡೆದು ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಮೊದಲು ಮನೆಯ ದೇವರ ಕೋಣೆಯಲ್ಲಿ ಹಳದಿ ಸಾಸುವೆಯನ್ನ ಉದುರಿಸ್ಬೇಕು. ನಂತರ ಹಳದಿ ಸಾಸುವೆಯನ್ನ ಮನೆಯಾದ್ಯಂತ ಸಿಂಪಡಿಸ್ಬೇಕು. ಹೀಗೆ ಮಾಡೋದ್ರಿಂದ ಮನೆಯ ಋಣಾತ್ಮಕ ಶಕ್ತಿ ನಾಶವಾಗುತ್ತೆ. ಜೊತೆಗೆ ಹಣದ ಸಮಸ್ಯೆ ಪರಿಹಾರಕ್ಕೂ ಈ ಪರಿಹಾರ ಸಹಕಾರಿಯಾಗಿದೆ. ತಾಯಿ ಲಕ್ಷ್ಮಿಯನ್ನ ಮೆಚ್ಚಿಸಿ ಸಕಲ ಸಂಪತ್ತನ್ನ ನಿಮ್ಮದಾಗಿಸ್ಕೊಳ್ಳೋದಕ್ಕೆ ಬೆಳ್ಳಿಯ ಬಟ್ಲಲ್ಲಿ ಹಳದಿ ಸಾಸುವೆಯನ್ನ ಕರ್ಪೂರದೊಂದಿಗೆ ಸುಟ್ಹಾಕಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ತಾಯಿ ಲಕ್ಷ್ಮಿಯ ಅಪಾರ ಕೃಪೆ ಹರಿದು ಬರುತ್ತೆ. ಹಾಗೆ ಯಾವುದೇ ಆರ್ಥಿಕ ಬಿಕ್ಕಟ್ಟು ಅಥವಾ ಹಣದ ಕೊರತೆ ಇರೋದಿಲ್ಲ. ಧನಾಕರ್ಷಣೆಗೆ ನೀವು ಹಳದಿ ಸಾಸುವೆಯಿಂದ ಹೀಗ್ ಮಾಡಬೇಕು. ಮನೆಯ ಮುಂಭಾಗ ಅಂದ್ರೆ ಅಂಗಳವನ್ನ ಗಂಗಾಜಲದಿಂದ ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ. ನಂತರ ಹಳದಿ ಸಾಸುವೆಯನ್ನ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಮುಖ್ಯದ್ವಾರಕ್ಕೆ ನೇತ್ ಹಾಕಿ. ಇದು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ನಿವಾರಿಸುತ್ತೆ. ಹಾಗೇನೆ ಮನೆಯ ಯಜಮಾನ ಸಂಕಷ್ಟದಲ್ಲಿದ್ರೆ ಅಥವಾ ಅನಾರೋಗ್ಯದಿಂದ ನರಳ್ತಾ ಇದ್ರೆ ಆತನ ತಲೆಯ ಮೇಲೆ ಹಳದಿ ಸಾಸುವೆಯನ್ನ ನಿವಾಳಿಸಿ ಮನೆಯಿಂದ ಹೊರಗಡೆ ಹಾಕಿ ತಿರುಗಿ ನೋಡದೆ ವಾಪಸ್ ಬರಬೇಕು. ಇದರಿಂದ ಮನೆಯ ಯಜಮಾನ ಹಾಗೂ ಇತರೆ ಸದಸ್ಯರ ಸಮಸ್ಯೆಗಳು ದೂರವಾಗುತ್ತವೆ. ಮನೆಗೆ ದೃಷ್ಟಿದೋಷ ತಗಲಿದ್ರೆ ಅದನ್ನ ನಿವಾರಿಸೋದಕ್ಕೂ ಕೂಡ ಹಳದಿ ಸಾಸುವೆ ಸಹಕಾರಿಯಾಗಿದೆ. ಮನೆಯ ಸುತ್ತಲೂ ಹಳದಿ ಸಾಸುವೆಯನ್ನ ಚೆಲ್ಲಬೇಕು. ಇದರಿಂದ ನಕಾರಾತ್ಮಕ ಶಕ್ತಿಗಳು ಮನೆ ಬಿಟ್ಟು ಓಡಿ ಹೋಗುತ್ತವೆ. ಜೊತೆಗೆ ಮನೆಯನ್ನ ಪ್ರವೇಶಿಸೋಕೆ ಪ್ರಯತ್ನ ಪಡೋ ದುಷ್ಟಶಕ್ತಿಗಳಿಗೆ ಹಳದಿ ಸಾಸುವೆ ದಿಗ್ಬಂಧನದ ರೀತಿ ಕೆಲಸ ಮಾಡುತ್ತೆ. ಜಾತಕದಲ್ಲಿ ಮಂಗಳನ ಕೆಟ್ಟ ಪ್ರಭಾವವನ್ನ ಕಡಿಮೆ ಮಾಡೋದಕ್ಕೆ ನಾವು ಮಾಡಬೇಕಾಗಿರುವಂತಹ ಪರಿಹಾರ ಯಾವುದು ಅಂದ್ರೆ, ಮೊದಲು ನಾವು ಮಲಗುವಂತಹ ಕೋಣೆಯಲ್ಲಿ ಮಲಗೋದಕ್ಕೆ ಸ್ವಲ್ಪ ಹೊತ್ತಿನ ಮೊದಲು ಆಂಜನೇಯ ದೇವರಿಗೆ ಪೂಜೆ ಸಲ್ಲಿಸಬೇಕು. ಅದು ಯಾವ ರೀತಿ ಅಂದ್ರೆ, ಒಂದು ಬಟ್ಲಲ್ಲಿ ಹಳದಿ ಸಾಸುವೆಯನ್ನ ತಗೋಬೇಕು. ನಂತರ ಅದನ್ನ ಪ್ರತಿದಿನ ಕೂಡ ಶ್ರದ್ಧೆ ಹಾಗೂ ನಂಬಿಕೆಯಿಂದ ಸುಡ್ತಾ ಬರಬೇಕು. ಪ್ರತಿದಿನ ಮಲಗೋ ವೇಳೆಯಲ್ಲಿ ಹಳದಿ ಸಾಸುವೆಯನ್ನ ಕರ್ಪೂರದ ಸಹಾಯದಿಂದ ಸುಡ್ತಾ ಬರಬೇಕು.
ಕರ್ಪೂರದ ಸಹಾಯದಿಂದ ಹಳದಿ ಸಾಸಿವೆಯನ್ನ ಸುಟ್ಟಾಗ ಅದರಿಂದ ಒಂದು ವಾಸನೆ ಹೊರಬರುತ್ತೆ. ಈ ವಾಸನೆ ಮನೆಯ ಎಲ್ಲಾ ಕೋಣೆಗಳಿಗೂ ಪಸರಿಸಬೇಕು. ಆದ್ರೆ ನೆನಪಲ್ಲಿಡಿ, ಇಲ್ಲಿ ನಾವು ಬಳಸಬೇಕಾಗಿರೋದು ಕಪ್ಪು ಬಣ್ಣದ ಸಾಸಿವೆಯಲ್ಲ, ಹಳದಿ ಬಣ್ಣದ ಸಾಸಿವೆ. ಹೌದು, ಹಳದಿ ಬಣ್ಣದ ಸಾಸಿವೆಯನ್ನ ಸುಟ್ಟಾಗ ಅದರಿಂದ ಬರುವಂತಹ ವಾಸನೆ ಆಂಜನೇಯ ಸ್ವಾಮಿಗೆ ಬಹಳ ಪ್ರಿಯವಾಗಿರುತ್ತೆ. ಹಾಗಾಗಿ ಪ್ರತಿದಿನ ಹೀಗ್ ಮಾಡ್ತಾ ಬಂದ್ರೆ ಆಂಜನೇಯ ಭಕ್ತರ ಮೊರೆಯನ್ನ ಬೇಗ ಕೇಳ್ತಾರೆ ಮತ್ತು ನಿಮ್ಮ ಜೀವನದಲ್ಲಿರೋ ಮಂಗಳ ದೋಷ ಹಾಗೂ ಸಕಲ ಸಮಸ್ಯೆಗಳನ್ನು ಶೀಘ್ರವೇ ಪರಿಹಾರ ಮಾಡ್ತಾರೆ. ಈ ಪರಿಹಾರ ಮಾಡೋ ಸಮಯದಲ್ಲಿ ಹಳದಿ ಸಾಸಿವೆ ಪೂರ್ತಿ ಸುಡೋವರೆಗೂ ಕೂಡ ಆಂಜನೇಯ ಮಂತ್ರ ಅಥವಾ hanuman ಚಾಲಿಸವನ್ನ ಪಠಿಸ್ತಾ ಇರಬೇಕು. ಇದು ನಕಾರಾತ್ಮಕ ಶಕ್ತಿಗಳ ನಾಶಕ್ಕೂ ಸಹಾಯ ಮಾಡುತ್ತೆ. ಪುರಾಣಗಳ ಪ್ರಕಾರ ಭಗವಾನ್ ಹನುಮಂತನು ಸೀತಾದೇವಿಯನ್ನ ಹುಡುಕೊಂಡು ಲಂಕೆಗೆ ಬಂದಾಗ ಶನಿದೇವನನ್ನ ಸೆರೆಯಲ್ಲಿ ನೋಡ್ತಾನೆ. shanidev ತನ್ನನ್ನು ಸೆರೆಯಿಂದ ಬಿಡಿಸುವಂತೆ ಹನುಮಂತನಲ್ಲಿ ಬೇಡ್ಕೊಳ್ತಾನೆ. ಆಗ ಭಗವಾನ್ ಹನುಮಂತನು ಶನಿದೇವನನ್ನ ಸೆರೆಯಿಂದ ಮುಕ್ತಗೊಳಿಸ್ತಾನೆ ಮತ್ತು ಶನಿಯನ್ನ ಲಂಕೆಯಿಂದ ದೂರಕ್ಕೆ ರಭಸದಿಂದ ಎಸಿತಾನೆ. ಇದ್ರಿಂದ ಶನಿದೇವನು ಸುರಕ್ಷಿತ ಸ್ಥಳವನ್ನ ತಲುಪಿದ್ರೂ ಎಸೆದ ರಭಸಕ್ಕೆ ಗಾಯಗೊಳ್ತಾನೆ. ಆಗ ಶನಿದೇವನ ನೋವನ್ನ ಕಡಿಮೆ ಮಾಡೋದಕ್ಕೆ ಹನುಮಂತನು ಗಾಯದ ಮೇಲೆ ಸಾಸಿವೆ ಎಣ್ಣೆಯನ್ನ ಹಚ್ತಾನೆ. ಇದು ಶನಿದೇವರಿಗೆ ನೆಮ್ಮದಿ ನೀಡಿ ಆರಾಮದಾಯಕವಾಗಿಸುತ್ತೆ. ಭಗವಾನ್ ಹನುಮಂತನು ಸಾಸಿವೆ ಎಣ್ಣೆಯನ್ನ ಹಚ್ಚಿದ್ರಿಂದ shanidev ಸಂತುಷ್ಟಗೊಳ್ತಾನೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ನನಗೆ ಸಾಸಿವೆ ಎಣ್ಣೆಯನ್ನ ಅರ್ಪಿಸೋ ಭಕ್ತನ ಮೇಲೆ ನನ್ನ ಆಶೀರ್ವಾದ ಸದಾ ಇರುತ್ತೆ ಅಂತ shanidev ಹೇಳ್ತಾನೆ. ಹಾಗಾಗಿ ಶನಿದೇವರಿಗೆ ಸಾಸಿವೆ ಎಣ್ಣೆಯನ್ನ ಅರ್ಪಿಸೋದ್ರಿಂದ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. ನೀವು ಶನಿವಾರದಂದು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಭೇಟಿ ನೀಡೋ ಮೂಲಕ ಸಾಸಿವೆ ತೈಲವನ್ನ ಅರ್ಪಿಸಬಹುದು. ದೇವನಿಗೆ ಎಣ್ಣೆಯನ್ನ ಅರ್ಪಿಸುವಾಗ ಈ ಮಂತ್ರವನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಪಠಿಸಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನ ಜಪಿಸಬೇಕು. ಸಾಸಿವೆ ಎಣ್ಣೆಯಲ್ಲಿ ಕಪ್ಪು ಎಳ್ಳು, ಕಪ್ಪು ಉದ್ದಿನ ಬೇಳೆಯನ್ನು ಕೂಡ ಶನಿದೇವನಿಗೆ ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ತುಂಬಿರುತ್ತೆ. ನೀವು ಬೇರೆಯವರಿಗೆ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ ಅಂದ್ರೆ ಅಥವಾ ನೀವೇ ಸಾಲದಲ್ಲಿ ಸಿಲುಕಿದ್ರೆ ಶನಿವಾರ hanuman ದೇವಸ್ಥಾನದಲ್ಲಿ ದೀಪವನ್ನ ಹಚ್ಚಿ ದೀಪ ಬೆಳಗೋ ಎಣ್ಣೆಯಲ್ಲಿ ಸ್ವಲ್ಪ ಸಾಸಿವೆಯನ್ನು ಕೂಡ ಹಾಕಬೇಕು. ಸಾಧ್ಯವಾದ್ರೆ ದೀಪದ ಎಣ್ಣೆಯಲ್ಲಿ ಸ್ವಲ್ಪ ಕರ್ಪೂರವನ್ನು ಕೂಡ ಹಾಕಿ. ದೀಪ ಉರಿತಾ ಇರುವಾಗ ಬಜರಂಗ ಬಾನನ್ನು ಪಠಿಸಿ. ಕೊನೆಯಲ್ಲಿ ನಿಮ್ಮ ಹಣ ವಾಪಸ್ ಆಗ್ಬೇಕು ಅಂತ, ಹಾಗೇನೆ ಆರ್ಥಿಕ ಸಮೃದ್ಧಿ ಸಿಗ್ಲಿ ಅಂತ ಭಗವಾನ್ hanuman ಬಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಕಾಯಿಲೆಗಳು ನಿಮ್ಗೆ ಪದೇ ಪದೇ ತೊಂದರೆ ನೀಡ್ತಾ ಇದ್ರೆ ಈ ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ. ಓಂ ಗಣಪತಾಯ ನಮಃ ಅಂತ ಪ್ರತಿ ಗುರುವಾರ ಸಾಸುವೆಯನ್ನ ಕೈಯಲ್ಲಿ ಹಿಡ್ಕೊಂಡು ಒಂದು ಸಾವಿರದ ಎಂಟು ಬಾರಿ ಜಪಿಸ್ಬೇಕು. ಜಪಿಸಿದ ನಂತರ ಈ ಸಾಸುವೆ ಬೀಜಗಳನ್ನ ಹಳದಿ ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಕುತ್ತಿಗೆಗೆ ಕಟ್ಕೊಳ್ಳಿ.
ನಿಮ್ಮ ಎಲ್ಲಾ ಪ್ರಯತ್ನಗಳ ನಂತರವೂ ನಿಮಗೆ ಕೆಲಸ ಸಿಗದೇ ಇದ್ರೆ ಪ್ರತಿ ಶನಿವಾರದಂದು ಅರಳಿ ಮರದ ಕೆಳಗೆ ಅಥವಾ ಶನಿ ದೇವಸ್ಥಾನದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಬೇಕು. ಹೀಗೆ ಮಾಡೋದ್ರಿಂದ ಶೀಘ್ರದಲ್ಲೇ ವೃತ್ತಿ ಸಮಸ್ಯೆ ಬಗೆಹರಿಯುತ್ತೆ. ಪ್ರತಿಯೊಬ್ಬರಿಗೂ ನಿತ್ಯ ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪ ಬೆಳಗೋ ಅಭ್ಯಾಸ ಇರುತ್ತೆ. ಸಂಜೆ ಸಮಯದಲ್ಲಿ ದೇವರನ್ನ ಪೂಜಿಸುವಾಗ ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಿ ಮತ್ತು ಅದರಲ್ಲಿ ಲವಂಗವನ್ನ ಹಾಕಿದ್ರೆ ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದನ್ನ ಅತ್ಯಂತ ಶುಭ ಅಂತ ಪರಿಗಣಿಸಲಾಗಿದೆ. ವೀಕ್ಷಕರೇ, ನೋಡಿದ್ರಲ್ವಾ ಜ್ಯೋತಿಷ್ಯದಲ್ಲಿ ಕಪ್ಪು ಸಾಸುವೆ ಹಾಗೂ ಹಳದಿ ಸಾಸುವೆ ಪರಿಹಾರಗಳು ಅನ್ನೋ ಕುತೂಹಲಕಾರಿ ಸಂಗತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೇ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. JEETH MEDIA NETWORK YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. JEETH MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಮತ್ತು thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEETH MEDIA NETWORK ಸಮಸ್ತ ವೀಕ್ಷಕರಿಗೆ ತಾಯಿ ಮಹಾಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.